Hello friends, good morning. ಜಾನುದೊಡ್ಡಪಾಪಯ್ಯkannadavlogs ನಿಮ್ಮೆಲ್ಲರಿಗೂ ಸ್ವಾಗತ. ಬೆಳಗಿನ ಶುಭೋದಯಗಳು. ತುಂಬ ವಾತಾವರಣ ತುಂಬ ಚೆನ್ನಾಗಿದೆ. ನಾನು, ರಾಜು, ಅತ್ತೆ, ಮಾವ ಗದ್ದೆ ಹತ್ರ ಸ್ವಲ್ಪ ಎಲ್ಲ ಕಳೆಗಳೆಲ್ಲ ಇದ್ದಾವೆ, ಬನ್ನಿ ಕೀಳೋಣ ಅಂದ್ಬಿಟ್ಟು ಆಳುಗಳು ಕರ್ಕೊಂಡು ಬಂದಿದ್ದೀವಿ. ನೋಡಿ, ಎಲ್ಲರೂ ನೋಡ್ತಿರ್ಬೋದು. ನಾನು ಟೊಮೊಟೊದು ಲಾಗ್ನ ಮಾಡಿ ಹಾಕಿದ್ದೆ, ಏನು ಹಾಕಿದ್ವಿ ಅಂತ. ಆನಂತರ ಇನ್ನೂ ಮಾಡೋಕ್ಕಾಗಿಲ್ಲ. ಈಗ ಏನಾದರೂ ಮಾಡೋಣ ರಾಜು, ಏನಾದ್ರು ಮಾಡ್ತೀನಮ್ಮ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಕಳೆ ಎಲ್ಲ ಕೀಳಿಸಿದ್ಮೇಲೆ ಅವ್ರಿಗೆ ಅಂತಲೇ ಚಿಕನ್ ಸಾರು, ಅನ್ನ, ಮುದ್ದೆನ ಮಾಡ್ಕೊಂಬಂದಿದ್ದೀನಿ. ಇಲ್ಲಿ ಯಾವುದೇ ಥರದ ನಾಷ್ಟನ ಮಾಡೋ ಹಾಗಿಲ್ಲ. ಯಾಕೆ ಅಂದರೆ ಅವ್ರಿಗೆ ತುಂಬ ಹೊಟ್ಟೆ ತುಂಬ ಊಟ ಕೊಡಬೇಕು ನಮ್ಮ ಮನೆಯವ್ರಿಗೆ. ಹಾಗಾಗಿ ನಾನು ಒಟ್ಟಿಗೆ ಅನ್ನ, ಸಾಂಬಾರು, ಮುದ್ದೆ, ಚಿಕನ್ ಸಾರು ಮಾಡ್ಕೊಬಂದಿದ್ದೀನಿ. ಬನ್ನಿ ಫ್ರೆಂಡ್, ಈಗ ನನ್ನ ಮಗಳು ಕೈ ತೊಳ್ಕೊಂಡು ಅಜ್ಜಿ ತಾತನ ಮತ್ತು ರಾಜುನ ಕರ್ಕೊಬರಕ್ಕೆ ಹೋಗ್ತಾಯಿದ್ದಾಳೆ. ಗದ್ದೆಯಲ್ಲಿ ಊಟ ಮಾಡೋದೇ ಒಂದು ತುಂಬ ಅದ್ಭುತವಾದ ಎಕ್ಸ್ಪೀರಿಯೆನ್ಸು. ಅದರಲ್ಲಂತೂ ಈ ಥರ ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ಊಟ ಮಾಡೋದು ಅಂದರೆ ತುಂಬ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಈ ಥರ ಅಂದರೆ ತುಂಬ ಇಷ್ಟ. ನನ್ನ ಮಗಳು ನೋಡಿ, ಮನೇಲಾಗಿದ್ದರೆ ಸ್ವಲ್ಪ ತಿಂತಾಯಿದ್ಲು, ಗದ್ದೆಲಿ ತಿಂತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ತಿಂತಾಳೆ. ಆಲ್ಮೋಸ್ಟ್ ಪಾಪ ಅವಳು ತಿಂತಾಯಿಲ್ಲ. ಯಾಕೆ ಅಂದರೆ ಅವಳು ಕೃಷ್ಣಂದು ನಾಮ ಹಾಕೊಂಡ್ಬಿಟ್ಟಿದ್ದಾಳೆ. ಸೊ ಅವಳು ನೈಟದ ಅವರೆಕಾಯಿ ಸಾರಿತ್ತು, ಅದನ್ನು ತಿಂದಳು. ಈಗೆಲ್ಲ ತಿಂತು ತಿಂದಾದಮೇಲೆ ಈಗ ನಾವು ಅತ್ತೆ ಪಾಪ ಎಲ್ಲ ತೊಳ್ಕೊಡ್ತಿದ್ದಾರೆ. ನಾವು ಬನ್ನಿ ಫ್ರೆಂಡ್, ಇವತ್ತು ಒಂದು ಬ್ಯೂಟಿಫುಲ್ ಆದ false ನ ತೋರಿಸ್ತೀನಿ. ಅದಂತೂ ತುಂಬ ನನಗಂತೂ ಇಷ್ಟವಾದದ್ದು. ನಾವು ದುಡ್ಡೆಲ್ಲನೂ ಕೊಟ್ಟು ಮತ್ತು ಜಿ ಆರ್ ಎಸ್ ವಂಡರ್ಲಾಗೆಲ್ಲ ಹೋಗ್ತೀವಿ. ಫ್ರೆಂಡ್, ಯಾರ್ಯಾರು ಪಾಂಡವಪುರ ಮತ್ತು ಮಂಡ್ಯ ಡಿಸ್ಟಿಕ್ ಯಾರ್ಯಾರು ಇದ್ದೀರಾ, ಈ false ಅಂತೂ ಮಿಸ್ ಮಾಡ್ಕೊಬೇಡಿ. ಯಾರ್ಯಾರು ವೀಡಿಯೋ ನೋಡ್ತಿದ್ದೀರಾ, ಬೆಳಿಗ್ಗೆನೇ ಆಲ್ಮೋಸ್ಟ್ ಅಲ್ಲಿ ಬೆಳಿಗ್ಗೆನೇ ಬನ್ನಿ. ಒಂದು ಹನ್ನೊಂದು ಗಂಟೆಗೆ ಬಂದು ಒಂದು ತ್ರೀ ಓ ಕ್ಲಾಕೆಲ್ಲ ನೀವು ಹೋಗ್ಬೋದು. ತುಂಬ ಚೆನ್ನಾಗಿ false ಥರ ಸಖತ್ತಾಗಿ ಬಂದಿದೆ. ಫೋಟೋ ಶೂಟ್ ಮಾಡ್ಕೊಳ್ಳೋರು ಏನು ಕಾರು, ಬೈಕು ಅದೆಲ್ಲ ಒಂಥರ ಸಖತ್ತಾಗಿ ಶೂಟ್ ಮಾಡ್ಕೊತಾಯಿದ್ರು. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಇಷ್ಟು ವರ್ಷದಲ್ಲಿ ನೋಡಿದ್ದು ಇದೇ ಮೊದಲು ವದೇಸಮುದ್ರದಲ್ಲಿ ಈ ಥರ ಇದೆ ಅಂತ. ಇಲ್ಲಿ ವದೇಸಮುದ್ರ ಕುರಟ್ಟಿ ಅಂತ ಕೇಳಿದರೆ ಯಾರಾದರೂ ಹತ್ರ ಅದು ಬ್ಯಾಕ್ ಸೈಡು ತುಂಬ ಸೌಂಡ್ ಬರ್ತಾಯಿದೆ ರೋಡಲ್ಲೇ ಹೋಗ್ಬೇಕಾದ್ರೆ ಯಾರಾದರೂ ಹೇಳ್ತಾರೆ. ಫ್ರೆಂಡ್, ಇದೊಂದು ತುಂಬ ಹರಿತಾ ಇದ್ದರಿಂದ ಇನ್ನೂ ಆಲ್ಮೋಸ್ಟ್ ಅಲ್ಲಿ ಒಂದು ವೀಕ್ ಇರುತ್ತೆ ಅನಿಸುತ್ತೆ. ನೋಡಿ, ಯಾರಾದರೂ ಬರೋ ಹಾಗಿದ್ರೆ ಖಂಡಿತ ಬನ್ನಿ. ನಮ್ಮ ಪಾಂಡವಪುರ ಮಂಡ್ಯ ಜಿಲ್ಲೆ, ಸಾರಿ ಮಂಡ್ಯ ಡಿಸ್ಟಿಕ್ಕು, ಪಾಂಡವಪುರ ತಾಲೂಕು. ಬನ್ನಿ ಫ್ರೆಂಡ್, ಈಗ ತೋರಿಸ್ತೀನಿ ಏನೇನಿದೆ ಅಂತ. ಅದ್ರ ಸೌಂಡ್ ಕೇಳಿಸ್ಕೊಳ್ಳೋದಕ್ಕೆ ನಾನು ರೆಕಾರ್ಡ್ ಕೇಳ್ಸೋಕ್ಕಾಗಲ್ಲ, ಅದಕ್ಕೆ ಸೌಂಡನ್ನು ಮ್ಯೂಟ್ ಮಾಡ್ತಾಯಿದ್ದೀನಿ. ಈಗ ಸೌಂಡ್ ಕೇಳಿಸುತ್ತೆ ಒಳಗಡೆ ಆ ರೀತಿ ಎಲ್ಲ ನಾವು ಯಾಕಂದರೆ ಸ್ವಲ್ಪ ಮುಖ್ಯವಾದ ನೋಡ್ತಿರ್ಬೋದು. ಇವಾಗ ಅದ್ರೊಳಗಡೆ ನೀರು ತುಂಬ್ಕೊತಿದೆ, ಕಾಯೆಲ್ಲ ಹೊರಗಡೆ ಎಲ್ಲ ಬರ್ತಾಯಿದೆ, ಹುಡುಗರೆಲ್ಲ
ಬಾಪು.
ಕೇಳಿಸ್ಕೊಂಡ್ರೆ ಫ್ರೆಂಡ್ಸ್, ಎಷ್ಟು ಸೌಂಡ್ ಬರ್ತಾಯಿದೆ ಅದರಲ್ಲಂತೂ ತುಂಬ ನೀರಂತೂ ಸಖತ್ತಾಗಿ ಬರ್ತಾಯಿತ್ತು. ಅದು ಹೇಗೆ ಅಂತಂದರೆ ಫೋರ್ಸಾಗಿ ತುಂಬ ಸ್ಲೋ ಆಗಿ ಬರ್ತಾಯಿದ್ದು, heavy eleven o'clock twelve ಆಯ್ತಾ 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 ಇದ್ದಂಗೆ ತುಂಬ ಸೌಂಡ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ನೀರೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಯಿತು. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ನೋಡ್ತಿರ್ಬೋದು ನನ್ನ ಮಗಳು, ನನ್ನ ತಂಗಿ ತಂಗಿ ಮಗಳು ಸಖತ್ ಎಂಜಾಯ್ ಮಾಡಿದ್ರು. ಅದು ಫುಲ್ಲು ಏನು ಫೋರ್ಸಾಗಿ ಬೀಳ್ತಿದೆ ಅಂದರೆ ಯಾರೋ ತೊಗೊಂಡು ಹೊಡಿತಿದ್ದಾರೆ ಅನ್ನೋ ಥರ ಸೌಂಡ್ ಬರ್ತಾಯಿತ್ತು. ತುಂಬ ಚೆನ್ನಾಗಿ ಮಕ್ಕಳೆಲ್ಲ ಆ ಕಡೆ ಸೌಂಡ್ಗೆ ಅದೇನಂತಂದ್ರೆ ನೀರು ಬೀಳ್ತಿದೆಲ್ಲ ಫೋರ್ಸಾಗೆ, ಅದು ಒಂಥರ ಹೊಡೆಯೋ ಥರ ಕೋಲಲ್ಲಿ ಯಾರಾದರೂ ಆ ಥರ ಸೌಂಡಿಗಂತೂ ಸಖತ್ತು ತಲೆನೋವು ಬರೋದಂತಲ್ಲ, ಒಂಥರ ಏನೋ ಖುಷಿ ಆಗ್ತಾಯಿತ್ತು. ಈ ಥರ ಫಾಲ್ಸಲ್ಲಿ ನಾವು ಈ ಥರ ಎಂಜಾಯ್ ಮಾಡ್ತೀವಿ ಅಂತ ನಿಜವೂ ಅಂದ್ಕೊಂಡಿರಲಿಲ್ಲ. ಪ್ರಕೃತಿ ವಿಸ್ಮಯ ಎಷ್ಟು ತುಂಬ ಚೆನ್ನಾಗಿರುತ್ತೆ ಅಂದರೆ, ಈ ನಾವೇನೋ ಒಂದು ಆರ್ಟಿಫಿಷಿಯಲಾಗಿ ಏನೋ ಒಂದು ನೀರು ಆಡೋದು ಆ ಥರ ಎಲ್ಲ ಮಾಡ್ಕೊಂಡ್ರು ನೋಡಿ, ಪ್ರಕೃತಿ ಮೇಲ್ಗಡೆಯಿಂದ ನಮಗೆ ಎಷ್ಟು ಅದ್ಭುತವಾದ ಕ್ಷಣನ ಕೊಡ್ತಾಯಿದೆ. ಅದನ್ನು ನೋಡೋದಕ್ಕೊಂಥರ ಖುಷಿ, ಅದು ನಮ್ಮ ಮೇಲೆ ಬೀಳ್ತಾಯಿದೆ ಅನ್ನೋದಕ್ಕಿಂತ ಒಂದು ಖುಷಿ. ಆ ಥರ ಎಲ್ಲ ನಿಂತು ಫೋಟೋ ಎಲ್ಲ ತೊಗೊಂಡ್ವಿ. ಈಗ ನಾನು ನನ್ನ ತಂಗಿ ಸ್ವಲ್ಪ ಫೋಟೋ ಶೂಟೆಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ನೋಡಿದ್ವಿ. ಆಲ್ಮೋಸ್ಟ್ ಎಷ್ಟಾಗುತ್ತೋ ಅಷ್ಟೆಲ್ಲ ಕವರ್ ಮಾಡಿದ್ದೀವಿ ನನ್ನ ಮಗಳನ್ನು. ಈ ಕಡೆ ಎಲ್ಲ ಫೋಟೋ ಶೂಟ್ ಅದೆಲ್ಲ ಮಾಡೋದ್ಕೊಂಡು ನಾವೀಗ ಹೊರಟ್ವಿ ಗೈಸ್. ತುಂಬ ಚೆನ್ನಾಗಿದೆ. ಯಾರೆಲ್ಲರೂ ಮಂಡ್ಯ ಡಿಸ್ಟ್ರಿಕ್ ಯಾರು ಇದ್ದರೆ ದಯವಿಟ್ಟು ಬನ್ನಿ ನೋಡಿ. ನಮ್ಮ ಹಳ್ಳಿ ಸೈಡದ್ದು false ಇದ್ದಾವೆ, ಯಾವುದೇ ಫಾಲ್ಸ್ಗೂ ಕಮ್ಮಿ ಇಲ್ಲ ಅನ್ನೋ ಥರ ಇದೆ. ಹೊರಟ್ವಿ ಫ್ರೆಂಡ್ ಪಾಂಡವಪುರ. ಈಗ ಇದಾಗಿತ್ತು ಜಾನು ಕನ್ನಡ ದೊಡ್ಡಪಾಪಯ್ಯ. ದಯವಿಟ್ಟು ಸಬ್ಸ್ಕ್ರೈಬರಿಗೆ thank you.